3-4 ತಿಂಗಳು ಆಯ್ತು ಅನ್ನಳಿ ಅನ್ಕಂತೆ, ಜಾಸ್ತಿ ಆಗಿರ್ಬೋದು. ಎಂದಕ್ಕೆ ಹಾಕಲಿಲ್ಲ ವೀಡಿಯೋ ಯೂಟ್ಯೂಬ್ಸ್ನಲ್ಲಿ ಅನ್ನಳಿ ಹೇಳ್ರೆ, ನಿಮಗೆಲ್ಲರಿಗೂ ಗೊತ್ತಿಪ್ಪಂಗೆ ನಾನು ಓನ್ ಬಿಸ್ನೆಸ್ ಮಾಡ್ತಿದ್ದೆ. ಅದಕ್ಕೋಸ್ಕರ ಟೈಮ್ ಇಲ್ಲ ಯೂಟ್ಯೂಬಿಗೆ ಲಾಂಗ್ ವೀಡಿಯೋ ಹಾಕತ್ತಲ್ಲ, ಅದಕ್ಕೋಸ್ಕರ ಅಷ್ಟು ಟೈಮ್ ಇಲ್ಲ. ಹಂಗಂದೇಳಿ ಹೇಳ್ರೆ ನಾನು ಇನ್ಸ್ಟಾಗ್ರಾಮಲ್ಲೇ ನಿಮಗೆ ರೆಗ್ಯುಲರಾಗಿ ಅಪ್ಡೇಟ್ ಕೊಡ್ತಿದ್ದೆ, ಸ್ಟೋರಿ ಅದೇ ರೀಲ್ಸ್ ಎಲ್ಲ ಹಾಕ್ತಿದ್ದೆ. ಬಟ್ ನೀವು ನನ್ನ ಗುಂಡನ್ ನೀವು ಜಾಸ್ತಿ ಕಾಮ್ಕಿಲ್ಲ, ಎಂತಕ್ಕಂದ್ರೆ ಹೇಳಿದ್ರೆ ರೀಲ್ಸಲ್ಲೆಲ್ಲ ಜಾಸ್ತಿ ಹಾಕ್ತಿರ್ಲಿಲ್ಲ. ಎಂತಕ್ಕಂದರೆ ಗಾಡಿ ನಾನು ಇಲ್ಲದೆ ಇರೋ ಕಾರಣ ನಾನು ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದೆ. ಅದಕ್ಕೋಸ್ಕರ ಹೊರ್ಗಡೆ ಹೇಳ್ರೆ ಬಾಡಿಗೆ ಅದಕ್ಕೆಲ್ಲ ಹೋಗ್ತಿದ್ನಲ್ಲ, ಅದಕ್ಕೋಸ್ಕರ ಮನೆಗೆ ಇಪ್ಪದಿಲ್ಲ. ಸೊ ಈಗ ಗಾಡಿಗೆ ಇದ್ದೆ, ಪಪ್ಪ ಯೂಸ್ ಮಾಡ್ತಿದ್ರು ಗಾಡಿನ. ಸೊ ಮನೆಗೆ ಇತ್ತು, ಅದ್ರ ಬಗ್ಗೆ ಎಂತ ರೀಲ್ಸ್ ಹಾಕೋಕೋ ಇಲ್ಲ, ಅದಕ್ಕೋಸ್ಕರ. ಮತ್ತೊಂದು ಎಂತ ಹೇಳಿದ್ರೆ, ಈ ಟೈಮಲ್ಲಿ ನನಗೆ ಬೈಕಿನ ಅಗತ್ಯ ಇದ್ದಿತ್ತು. ನಂದು ಪಲ್ಸರ್ನ ನಾನು ಸೇಲ್ ಮಾಡಿದೆ. ನೀವು ಲಾಸ್ಟ್ ವೀಡಿಯೋದಾಗೆಲ್ಲ ಯೂಟ್ಯೂಬಲ್ಲಿ ನಾನು ನೋಡಿಪ್ರಿ ಆ ಗಾಡಿನ. ಪಲ್ಸರ್ 150 ಇದ್ದಿತ್ತು ನನ್ನ ಹತ್ರ ಯೂಸಿಗೆ. ಸೊ ಪಲ್ಸರ್ನ ಸೇಲ್ ಮಾಡಿದೆ. ಪಲ್ಸರ್ ಸೇಲ್ ಆದಮೇಲೆ ಒಂದು ಸ್ವಲ್ಪ ಸ್ಟ್ರಗಲ್ ಆಯ್ತು. ಎಂತಕ್ಕಂತ ಹೇಳಿದ್ರೆ ಅವ್ರ ಇವ್ರ ಹತ್ರ ಬಿಡು ಕೇಳೋದು, ಅವ್ರು ಕರ್ಕಾಪ್ ಕೇಳೋದು, ಪಾಪ ಅವರು ಬ್ಯುಸಿಯಾಗಿ ಇರ್ತಾರೆ, ಆತಿಲ್ಲ. ಹಂಗಾಗಿ ಒಂದು ಗಾಡಿನ ಹುಡುಕ್ತಿದ್ದೆ. ಸೊ ನನಗೆ ಈ ವೆಂಟೇಜ್ ಗಾಡಿ ಮೇಲೆ ಸ್ವಲ್ಪ ಮನ್ಸು ಜಾಸ್ತಿ, ನಿಮಗೆಲ್ಲ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ಎಂತ ಇದ್ದಾನೆ ಹೇಳಿದ್ರೆ ಸುಮಾರು ಹುಡ್ಕಾಡ್ದೆ, ಸ್ಟೋರಿಯೆಲ್ಲ ಹಾಕಿದೆ. ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಸ್ಟೋರಿಯೆಲ್ಲ ಹಾಕಿದೆ ನನಗೆ ವೆಂಟೇಜ್ ಚೇತಕ್ ಎಲ್ಲರೂ ಇದ್ದರೆ ಹೇಳಿ ಅನ್ಕೊಂಡು ಹೇಳಿ. ಸೊ ಹಾಗೆ ಹೇಳೋದೊತ್ತಿಗೆ ಒಬ್ಬರು ಹೇಳಿ ನನಗೆ ಒಂದು ಗಾಡಿ ಸಿಕ್ತು, ಇಲ್ಲೇ ಲೋಕಲಲ್ಲೇ ಸಿಕ್ತು ಚೇತಕ್ನ. ಸೊ ಆ ಗಾಡಿನ ತಗೊಬಂದಿದ್ದೆ, ಅದನ್ನೇ ಯೂಸ್ ಮಾಡ್ತಿದ್ದೆ ಸದ್ಯಕ್ಕೆ. ಬಟ್ ಅದಕ್ಕೆ ಈಗ ಎಂತಂದ್ರೆ ಹೇಳಿದ್ರೆ ನಾನು ಫುಲ್ ರೆಡಿ ಮಾಡ್ಕತ್ತೆ. ಯಾಕಂದ್ರೆ ಹೇಳಿದ್ರೆ ಪ್ಲ್ಯಾಟ್ಫಾರ್ಮ್ ಐಪಕ್ಕೂ ಸಾಕು ಇಲ್ಲ ಅಂದ್ರೆ ಹೇಳಿದ್ರೆ ಕಂಡೀಷನ್ ಎಲ್ಲ ಓಕೆ, ಬಟ್ ಆಯಿಲ್ ಚೇಂಜ್ ಎಲ್ಲ ಮಾಡ್ಕೊಂಡ್ಕೊ, ಅದು 2 ಸ್ಟ್ರೋಕ್ ಅಲ್ಲ, so oil mix petrol. Mileage ಎಲ್ಲ ಒಳ್ಳೆ ಇತ್ತು, ಒಂದು 40ವರೆಗೂ ಮೈಲೇಜ್ ಬರ್ಬೋದು ನನ್ನ ಪ್ರಕಾರ ಬರ್ತಿತ್ತು. ಯಾಕಂದ್ರೆ ಹೇಳಿದ್ರೆ ನಾನು ಸುಮಾರು ದಿನ ಯೂಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಸಣ್ಣ ಪುಟ್ಟ ಖರ್ಚಿತ್ತು, ಅದನ್ನೆಲ್ಲ ಮಾಡ್ಕೊ ರೆಡಿ ಮಾಡ್ಕೊ. ಅದರೊಟ್ಟಿಗೆ ನಂದು ಟ್ರಾವೆಲರ್ ಕೂಡ ಒಂದು ಸ್ವಲ್ಪ ರೆಡಿ ಆಗ್ತಿತ್ತು. ಯಾಕಂದ್ರೆ ಹೇಳಿದ್ರೆ ನಾನು ಫಸ್ಟ್ ತಗೊಂಡದ್ದು ಟ್ರಾವೆಲರ್, ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಇದ್ದರೆ ನಂಗೆ ಗೊತ್ತಿರುತ್ತೆ ನಿಮಗೆ. ಫಸ್ಟ್ ಇಪ್ಪು ಟ್ರಾವೆಲರ್ನ ಸೇಲ್ ಮಾಡಿ ಈಗ ಸೆಕೆಂಡ್ ಬೇರೆ ಟ್ರಾವೆಲರ್ನ ನಾನು ತಗೊಂಡದ್ದು. ಅದು 13 ಮಾಡಲ್ ಫಸ್ಟ್ ಇದ್ದದ್ದು, ಇದು 16 ಮಾಡಲು AC. So ಇದನ್ನು ತಗೊಂಡೆ. ಇದನ್ನು ಚೇಂಜ್ ಮಾಡೋದಂತ ಕಾರಣ ಏನಿಲ್ಲ ಹೇಳಿದ್ರೆ ಜಸ್ಟ್ ಒಂದು AC update ಬೇಕಿದ್ದಿತ್ತು. ಸೊ ಅದಕ್ಕೆ AC ಗಾಡಿನ ತಗೊಂಡ್ಬಂದೆ. ಈಗ ಇದನ್ನು ರೆಡಿ ಮಾಡ್ತಿತ್ತು. ಅದು ಈಗ ನಿಮಗೆ ತೋರಿಸ್ತೆ, ನಮ್ಮದೇ ಗ್ಯಾರೇಜಲ್ಲೇ, ಪಪ್ಪನಿಗೆ ಗ್ಯಾರೇಜಲ್ಲ ಅಲ್ಲಿ Byndoor ಲ್ಲಿ ರೆಡಿ ಆಗ್ತಿತ್ತು. ಸೊ ಈಗೆಲ್ಲ ಪಪ್ಪನೇ ರೆಡಿ ಮಾಡ್ತಾಯಿದ್ರು. ನಿಮಗೆ ಅಲ್ಲಿಗೆ ಹೋಗಿ ತೋರಿಸ್ತೆ ಹೆಂಗೆ ರೆಡಿ ಆದಿತ್ತು, ಎಂತ ರೆಡಿ ಆತಿತ್ತು ಅನ್ಕೊಂಡು ಹೇಳಿ.
ನಿಮ್ಗೇನಾದರೂ ಫ್ಯಾಮಿಲಿ ಜೊತೆ ಟೂರ್ ಹೋಯ್ಕಾರೆ ಇಲ್ಲ ಹೇಳ್ರೆ, ಎಲ್ಲೇ ಲೋಕಲ್ ಬಾಡ್ಗಿ ಎಂಥವ್ರು ಇದ್ದರೆ ನನಗೆ ಇನ್ಫಾರ್ಮ್ ಮಾಡಿ. ಕಡಿಮೆ ದರದಲ್ಲಿ ಒಂದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಪು ರೇಟಲ್ಲಿ ಪ್ರೈಸಲ್ಲಿ ನಾನು ಹೋಗಿ ಬರ್ತೆ ಅನ್ನೇಳಿ ಹೇಳ್ತೆ. ನಿಮಗೆ ಚೇತಕ್ನ ತೋರಿಸ್ತೆ ಬನ್ನಿ. 1991 ಇದು, ಸಾರಿ 92 ಮಾಡಲು. ಇದನ್ನು ಫುಲ್ ರಿಸ್ಟೋರೇಷನ್ ಮಾಡೋಕ್ಕಿತ್ತು. ಸೀಟೆಲ್ಲ ಇಲ್ಲ ಇತ್ತು, ಸೀಟೆಲ್ಲ ನಾವು ಆಲ್ಟ್ರ್ ಮಾಡೋದು, ನಮ್ಮನೆ ಪಪ್ಪ ಮಾಡೋದು ಪೂರ ಆಲ್ಟ್ರ್. ಆಯಿಲ್ ಮಿಕ್ಸ್ ಪೆಟ್ರೋಲ್ ಗಾಡಿ ಇದೆ. ಇದನ್ನು ಮುಂದಿನ ದಿನಗಳಲ್ಲಿ ರೀಲ್ಸ್ ಎಲ್ಲ ಬರ್ತಿರುತ್ತೆ, ಅಪ್ಡೇಟಾಗಿ ಕಾಣ್ತಾ ಇರಿ. ಅದು ಬಿಟ್ಟರೆ ಗುಂಡ ಇಲ್ಲೇ ಇದ್ದ, ಗುಂಡಲ್ಲಿಗೆ ಹೋಗಿಲ್ಲ. ಮಡ್ಕಾಣಿ ಫುಲ್ ಅಜೀಬ್ ಆಯ್ತು. ಗಾಡಿ ಮೇಲೆ 1.5 ಮೀಟ್ರ್ ಮಣ್ಣಿತ್ತು, ಧೂಳು ಧೂಳು ಅದೇ ಮಣ್ಣು. ಗಾಡಿನೆಲ್ಲ ಫುಲ್ ಕ್ಲೀನ್ ಮಾಡೋಕ್ಕಿತ್ತು. ಅಂದರೆ ರನ್ ಮಾಡೋದಿಲ್ಲಲ್ಲ, ಅದಕ್ಕೋಸ್ಕರ ಗಾಡಿ ತೆಗೋದಿಲ್ಲಲ್ಲ ಹೊರಗೆ, ಹಂಗಾಗಿ ಚಿತಾಲ್ ಪತಾಲ್ ಆಯ್ತು ಗಾಡಿ. ಆ್ಯಕ್ಚುಲಿ ಇದು ಪೃಥ್ವಿದು RXಗೆ ಎಸ್ಡಿದು SD ಗಾಡಿ ಇತ್ತಲ್ಲ, SD old ಗಾಡಿ, ಅದರದ್ದು ರಿಮ್ ತಗೊಬಂದು ಇಟ್ಟಿದ್ದ, ಇಲ್ಲೇ ಕಾರ್ ಡಿಕ್ಕಿಗೆ ಇತ್ತು. ಅದಕ್ಕೆ ಇದನ್ನು ಹಾಕುದಂಬ್ರಪ್ಪ, ಎತ್ತಕತಿ ಎಂತ ಮಾಡ್ತಾನೆ ಗೊತ್ತಿಲ್ಲ. ಹೇಳಿ ಹೇಳ್ರಿ ಎಂತ ಗೊತ್ತಿತ್ತಾ, ನಾನು ಹೆಚ್ಚಾಗಿ ಟ್ರಾವೆಲ್ ಮಾಡ್ತಿರ್ತನಲ್ಲ, ಅಲ್ಲಿಗೆ ಹೋಗಿ ವಿಡಿಯೋ ಹಾಕೋಕ್ಕೋ ಇಲ್ಲಿಗೆ ಹೋಗಿ ವಿಡಿಯೋ ಹಾಕೋಕ್ಕೋ ಹೋದಲ್ಲೆಲ್ಲ ನನ್ನ ಪ್ಲೇಸ್ ಸಿಕ್ಕತ್ತೆ ವಿಡಿಯೋ ಹಾಕುವ ಅನ್ನೇಳಿ ಅನ್ಕಂತೆ. ಬಟ್ ನನ್ನೊಟ್ಟಿಗೆ ಇದ್ದರು ಪ್ಯಾಸೆಂಜರ್ ಅಲ್ಲ, ಅವರಿಗೆ ಅನ್ಕಂಫರ್ಟೇಬಲ್ ಫೀಲ್ ಆಯ್ತು ನಾವು ಹಂಗೆ ಮಾಡೋದ್ರಿಂದ. ಅದಕ್ಕೋಸ್ಕರ ಸ್ವಲ್ಪ ಸ್ಟ್ರಗಲ್ ಆಗ್ತಿತ್ತು. ಬಟ್ ಇನ್ಮೇಲಾರು ವೀಡಿಯೋ ಮಾಡೋಕತ್ತ ಅಂದರೆ ಟ್ರೈ ಮಾಡ್ತೆ. ಹುಡುಕಿತ್ತು ಸಿಂಗಲ್ ಸಬ್ ಇಪ್ಪುದು, ಅದ್ರಾಗೆ ಡಬಲ್ ಸಬ್ ತಗೊಂಡು ಇಟ್ಟಿದ್ದೆ. ಮತ್ತೊಂದು JBL ಒಂದು ಪೈನರ್ ಎರಡು ಇತ್ತಿಗೆ, ಎರಡು ಸಬ್ ಹಾಕುವ ಅನ್ಕೊಂಡಿದ್ದೆ. ಕಡೆಗೆ ವೋಕಲ್ ತಗೊಂಡು ಬಂದಿಟ್ಟಿದ್ದೆ. ಸುಮಾರು ಕೆಲಸ ಇತ್ತು, ನಿಮ್ಗೆ ಒಂದೊಂದಾಗೆ ತೋರಿಸ್ದೆ ಫ್ಯೂಚರಲ್ಲಿ. ಎಂಜಾಯ್ಮೆಂಟಿಗೆ ಎಂಥದ್ದು ಕಮ್ಮಿ ಪುಕಾಗ ಪ್ಯಾಸೆಂಜರಿಗೆ ಬಂದವರಿಗೆ, ಅದಕ್ಕೋಸ್ಕರ ನೀವೇನಾದರೂ ನನ್ನ ಚಾನಲಿಗೆ ಹೊಸಬರ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬ ಮರಿತೀರಿ. ಪಕ್ಕದಲ್ಲಿ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಅಂತಕಂದರೆ ನಾನು ಇನ್ಸ್ಟೆಂಟಾಗಿ ವೀಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಾನು ವೀಡಿಯೋ ಬಿಟ್ಟಿದ್ದೆ ಅನ್ಕ ನಿಮಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ಕುಂದಾಪುರ ಕನ್ನಡದವ್ರನ್ನ ಬೆಳೆಸಿ, ಕುಂದಾಪುರ ಕನ್ನಡಕ್ಕೆ ಸಪೋರ್ಟ್ ಇರಲಿ ಅಂತೇಳಿ ಹೇಳ್ತೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತೇಳಿ ಹೇಳಿದ್ರೆ ಡಿಸ್ಲೈಕ್ ಮಾಡಿ, ನಾನು ತಿದ್ಕಂತೆ ಏನಾದರೂ ತಪ್ಪಿದ್ರೆ. ನಮಸ್ಕಾರ ಸ್ನೇಹಿತರೆ, ಬತ್ತೆ.